ಆರ್ ಎಸ್ ಎಸ್ ಗಣವೇಷದಲ್ಲಿ ಶಿಗ್ಗಾಂವ ನಗರದಲ್ಲಿ ಶಿಸ್ತು ಬದ್ದಿನ ಆಕರ್ಷಕ ಪಥಸಂಚಲನ. ನಗರದ ತಾಲೂಕು ಕ್ರೀಡಾಂಗಣದಿಂದ ಪಥಸಂಚಲನ ಪ್ರಾರಂಭಿಸಿ ಕಿತ್ತೂರು ರಾಣಿ ಚೆನ್ನಮ್ಮ ಮಾರ್ಗವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ನಡೆಯಿತು. ದಾರಿಯುದ್ದಕ್ಕೂ ಮಹಿಳೆಯರು, ಯುವಕರು, ವಿದ್ಯಾರ್ಥಿಗಳು ಪುಷ್ಪಗಳನ್ನ ಮೆರವಣಿಗೆ ಉದ್ದಕ್ಕೂ ಸುರಿದರು. ಮಹಿಳೆಯರು ರಸ್ತೆ ಮಧ್ಯದಲ್ಲಿ ರಂಗೋಲಿ ಹಾಕಿ ಹಾಗೂ ಚಿಕ್ಕ ಮಕ್ಕಳಿಗೆ ತಾಯಿ ಭಾರತಾಂಬೆ ವೇಷಭೂಷಣ ಧರಿಸಿ ಹರ್ಷ ವ್ಯಕ್ತಪಡಿಸಿದರು. ಪಥಸಂಚಲನ ಅತಿ ಶಿಸ್ತು ಹಾಗೂ ಸುಂದರ ರೀತಿಯಲ್ಲಿ ನಡೆಯಿತು. ತದನಂತರ ಕಾರ್ಯಕ್ರಮದಲ್ಲಿ ವಿಭಾಗ ಬೌದ್ಧಿಕ ಪ್ರಮುಖ ನಾಗರಾಜ್ ಕುಲಕರ್ಣಿ ಮಾತನಾಡಿದರು. ಆರ್ಎಸ್ಎಸ್ ಹಿಂದೂ ವಿಶ್ವದ ಅತ್ಯಂತ ದೊಡ್ಡ ಸ್ವಯಂ ಸೇವಕರ ಸಂಘವಾಗಿದ್ದು, ಲಕ್ಷಾಂತರ ಕಾರ್ಯಕರ್ತರು, ಸಾವಿರಾರು ಶಾಖೆಗಳು ಹಾಗೂ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ತನ್ನ ಚಟುವಟಿಕೆಗಳನ್ನು ವಿಸ್ತರಿಸಿಕೊಂಡಿದೆ. ಬಿಜೆಪಿ ಅದರ ರಾಜಕೀಯ ಶಾಖೆಯಾಗಿ ವಿಶ್ವದ ಅತಿದೊಡ್ಡ ರಾಜಕೀಯ ಪಕ್ಷವಾಗಿದೆ. ಆರ್ಎಸ್ಎಸ್ ವಿಶ್ವದ ಅತ್ಯಂತ ದೊಡ್ಡ ಸ್ವಯಂ ಸೇವಕರ ಸಂಘ. ಬಿಜೆಪಿ ವಿಶ್ವ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ. ವಿದೇಶದಲ್ಲಿ ಹೆಸರು ಹಿಂದೂ ಸ್ವಯಂ ಸೇವಕ ಸಂಘ. ಮುಖ್ಯ ಕಚೇರಿ ನಾಗಪುರ, ಮಹಾರಾಷ್ಟ್ರ. ಸ್ಥಾಪನೆ ನೂರು ವರ್ಷದ ಹಿಂದೆಯಾಗಿದೆ. ಶಾಖೆಗಳು ಇರುವ ದೇಶಗಳು ಮೂವತ್ತೊಂಬತ್ತು. ದೇಶದ ಹೊರಗೆ ಇರುವ ಶಾಖೆಗಳು ಮೂರ್ ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು. ಅಧಿಕೃತ ಸ್ವಯಂ ಸೇವಕರು ಐವತ್ತರಿಂದ ಅರವತ್ತು ಲಕ್ಷ. ಮುಖ್ಯ ಪ್ರಚಾರಕರು ಆರು ಸಾವಿರ. ಆರ್ಎಸ್ಎಸ್ ಶಾಲೆಗಳು ಮೂವತ್ತು ಸಾವಿರ. ಶಿಕ್ಷಕರು ಮೂರು ಲಕ್ಷಕ್ಕೂ ಹೆಚ್ಚು. ಓದುವ ವಿದ್ಯಾರ್ಥಿಗಳು ಐವತ್ತು ಲಕ್ಷಕ್ಕೂ ಹೆಚ್ಚು. ಶಾಖೆಯಲ್ಲಿ ಪಾಲ್ಗೊಳ್ಳುವವರು ಹದಿನೈದರಿಂದ ಇಪ್ಪತ್ತು ಲಕ್ಷ. ನಡೆಯುವ ಒಟ್ಟು ಶಾಖೆಗಳು ಅರವತ್ತು ಸಾವಿರ. ವಾರ ವಾರ ನಡೆಯುವ ಶಾಖೆಗಳು ಹದಿನಾಲ್ಕು ಸಾವಿರ. ತಿಂಗಳಿಗೊಮ್ಮೆ ನಡೆಯುವ ಶಾಖೆಗಳು ಏಳು ಸಾವಿರ. ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಏಳು ಲಕ್ಷ. ಬಜರಂಗದಳ ಕಾರ್ಯಕರ್ತರು ಮೂರು ಲಕ್ಷ. ಮಾಜಿ ಸೈನಿಕರ ಪರಿಷತ್ ಒಂದು ಲಕ್ಷ. ಆರ್ಎಸ್ಎಸ್ ಸ್ವಯಂ ಸೇವಕ ತರಬೇತಿ ಕೇಂದ್ರಗಳು ನೂರ ಇಪ್ಪತ್ತಕ್ಕೂ ಹೆಚ್ಚು. ಇಪ್ಪತ್ತಾರು ಮಹಿಳಾ ವಿಭಾಗ, ಐದು ಲಕ್ಷಕ್ಕೂ ಹೆಚ್ಚು ಸದಸ್ಯರು. ವಿದೇಶದ ಶಾಖೆಗಳು ಹಿಂದೂ ಸ್ವಯಂ ಸೇವಕ ಸಂಘ ಐವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಸಾಮಾಜಿಕ ಸೇವಾ ಟ್ರಸ್ಟ್ಗಳು, ಸಾವಿರಕ್ಕೂ ಹೆಚ್ಚು ನೋಂದಾಯಿತ ಸಂಸ್ಥೆಗಳು, ಯುವ ತರಬೇತಿ ಶಿಬಿರಗಳು ವರ್ಷಕ್ಕೆ ಐದು ಸಾವಿರಕ್ಕೂ ಹೆಚ್ಚು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಒಂದು ಪಾಯಿಂಟ್ ಎರಡು ಕೋಟಿ ವಿದ್ಯಾರ್ಥಿ ಸದಸ್ಯರು. ವಿಶ್ವ ಹಿಂದೂ ಪರಿಷತ್ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಶಾಖೆಗಳು. ಸಂಸ್ಕೃತ ಭಾರತಿ ಸಂಸ್ಕೃತ ಪ್ರಸಾರಕ್ಕಾಗಿ ಐದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು. ಆರೋಗ್ಯ ಭಾರತ ಅಭಿಯಾನ, ಗ್ರಾಮೀಣ ಆರೋಗ್ಯ ಅಭಿವೃದ್ಧಿ ಯೋಜನೆ ಇವುಗಳ ಮೂಲಕ ಆರ್ಎಸ್ಎಸ್ ವಿಶ್ವದ ಅತ್ಯಂತ ಶಕ್ತಿಶಾಲಿ, ಸಂಘಟಿತ ಹಾಗೂ ನಿರಂತರ ಸೇವಾ ಸಂಸ್ಥೆಯಾಗಿ ಗುರುತಿಸಿಕೊಂಡಿದೆ ಎಂದರು. Bureau report Mallikarjun Hadapada, N K S T V four, Shiggaon.